ಕಾಂಪ್ರಮೈಸ್ ಬರ್ತದೆ ಪಿ ಡಬ್ಲ್ಯೂ ಡಿ ಕಾಂಪ್ರಮೈಸ್ ಬರ್ತದೆ. ಟೆಂಡರ್ ಸರಿ ಲಾಸ್ಟ್ ಖರ್ಚು ಮಾಡ್ತಾರೆ, ಸರಿ ಕಲ್ತಾರೆ.
ಮುಗ್ದಿರ್ತೈತಿ ಈ ಫೋನ್ ಮಾಡ್ತೈತೆ ಯಾಕೆ ಪ್ರಾಪರ್ಟಿ.
ಅದು ರೆಸ್ಪಾನ್ಸಿಬಿಲಿಟಿ ಬರ್ಬೇಕಲ್ಲ. ಈಗ ನೀವು ಬಂದ್ರಿ ಸ್ಪಾಟಿಗೆ, ಹೇಳಿದ್ರಿ ಸಮಸ್ಯೆ ಸಿಗೊಂಡ್ರೆ ನೀವು ಗೊತ್ತಾಗುತ್ತೆ. ಹಾಗೆ ಮಾತಾಡ್ಬೇಕಲ್ಲ ಒಂದು ರೆಸ್ಪೆಕ್ಟಿವ್ ಪೊಸಿಷನ್ ಅಲ್ಲಿ ಇದ್ದು.
ತೆಗಿತಾ ಇಲ್ಲ, ಬೇರೆ ಎಲ್ಲ ತೆಗಿತಾ ಇಲ್ಲ.
ಇಲ್ಲ ಇಲ್ಲ, ನಾನು ಮೂರು ಸಲ ಎಮ್ ಎಲ್ ಎಮ್ ಎಲ್ ಎಗೆ ಹೇಳಿದೆ, ಎಮ್ ಎಲ್ ಎಗೆ ಹೇಳಿದೆ, ಹೇಳ್ತಾನೆ.
ಬೇರೆ ಎಲ್ಲ ಯಾರು ತಗೊಂಡು ಟೈಮ್ ತಗೊಳೋದು.
ಇದು ನಮ್ಮ ಪ್ಲೇಂಟಿಫ್ ರವರ ಜಾಗ. ಯೆಲ್ಲೋ ಕಲರ್ ಪೋರ್ಷನ್ ಏನಿದೆ ಇದು ಈ ಪಾರ್ಟಿಯವರ ಜಾಗ, ಮನೆಯವರ ಜಾಗ. ಈ ಯೆಲ್ಲೋ ಕಲರ್ ರೋಡನ್ನು ಈಗ ನಮ್ಮ ಜಾಗದ ಮೇಲೆ ಗೌರ್ಮೆಂಟ್ ರವರು ಈ ಮುಚ್ಚೂರು ನಿಡ್ಡೋಡಿ ರೋಡ್ ಏನಿದೆ ಡಾಮರ್ ರೋಡು, ಅದು ಈ ಯೆಲ್ಲೋ ರೋಡಿಂದ ಪಾಸ್ ಮಾಡಿದ್ದಾರೆ. ಇದು ನಮ್ಮ ಜಾಗ. ರೋಡ್ ಆಕ್ಚುಲಿ ಸರ್ವೆ ನಂಬರ್ ನೂರ ಎಪ್ಪತ್ನಾಲ್ಕು ಬಾರ್ ನಾಲ್ಕರಲ್ಲಿ ಹೋಗಬೇಕಿತ್ತು, ನೂರ ಎಪ್ಪತ್ನಾಲ್ಕು ಬಾರ್ ಮೂರು ಬಿ ಅಲ್ಲಿ ಹೋಗಿದೆ. ಅದು ನಮ್ಮ ಕ್ಲೈಂಟ್ ಇದ್ದು ಜಾಗ.
ಏನು ಮಾಡ್ಬೇಕಲ್ಲ ಅದಕ್ಕೆ?
ಎಲ್ಲ ಸಮಸ್ಯೆ ಅದಕ್ಕೊಂದು ಪರಿಹಾರ ಮಾಡಿ ಕೊಡಿ.
ಯಾವ್ದು ವಿಚಾರ ಹೇಳಿಲ್ಲ, ಸುಮ್ಮನೆ ಇದ್ರೆ ಆಗುತ್ತಾ? ಎಷ್ಟು ಎಷ್ಟೊತ್ತು ಕಾಯಿಲೆ ಆಗ್ತದೆ ಅದನ್ನ?
ಹಾ, ಈಗ ಇಲ್ಲವಾ ಎಂ ಎಲ್ ಎ ಅವರು ಇಲ್ಲವಾ?
ಇಲ್ಲ, ಫಸ್ಟ್ ಒಂದು ಬೋರ್ಡ್ ಹಾಕ್ಬೇಕಿತ್ತಲ್ಲ ಅದಕ್ಕೆ, ಸಮಸ್ಯೆ ಇದು ಇಲ್ಲಿ ಬರಬೇಡಿ ಅಂತ ಯಾರಿಗೂ.
ಈಗ ಬರ್ಲಿ, ಈಗ ಬರ್ಲಿ ಅಲ್ಲ, ಇದಕ್ಕೆ ಜನಕ್ಕೆ ಸಮಸ್ಯೆ ಆಗತ್ತಲ್ಲ.
ತೆಗಿಯಲ್ಲ ತೆಗಿಯಲ್ಲ.
ಅರ್ಥ ಮಾಡ್ತಾರೆ, ಅರ್ಥ ಮಾಡ್ತಾರೆ. ಇಲ್ಲ, ಇದು ಗಂಟೆ ಎರಡು ಗಂಟೆ ಅಲ್ಲಿ ಕಾಪು.
ಇನ್ನೂ ಸ್ವಲ್ಪ ವೇಟ್ ಮಾಡ ಅಂತ ನಾರ್ಮಲ್.
ರೋಡ್ ಕಟ್ಟಲ ಬೊಕ ಏರ್ಲ ಬರ್ಪುಜೆರ್, ಏರೆಗ್ಲ ಇಜ್ಜಿ ಬೊಕ ಮಕ್ಕಳಿಗೆ ಬಾರಿ ಸುಲಭ ಆತನ ಮಕ್ಕಳಿಗೆ.
ಅಣ್ಣ ಸೀರಿಯಸ್ನೆಸ್ ಗೊತ್ತಾಗ್ತದೆ. ಆಫೀಸರ್ಗಳು ಒಂದು ಕೋರ್ಟ್ ಆರ್ಡರ್ ಇದಿಲ್ಲ ಮಾಡಿ ಜನಕ್ಲೆಗೆ ಈತ ಪ್ರಾಬ್ಲಮ್ ಹಾಕೊಂಡು ಜನಕ್ಕಲು ಕಾಟೊಂದಿಲ್ಲ ರಾವು ಇಜ್ಜಿ ಆಫೀಸರ್ಗಳು ಒಂದು ಮಾಡಿ.
ಈತ ವರ್ಷ ಬೋಡ ಮಕ್ಕಳಿಗೆ ಗೌರ್ಮೆಂಟ್ ರೋ ಇನ್ನುಂಡತ್ತಿಗೆ ಅಕ್ಲ ಜಾಗ ಉಂಡತ್ತೆ ಅವ ಮಲ್ತಿ ಬೋರ್ಡ್ ಮಕ್ಕಳು ಬೇಗ ಇಮಿಡಿಯೇಟ್ ಮಲ್ಪಡು ಇತ್ತ ಬಾತರ್ ಬೊಕ್ಕ ಬಾತರ್ ಆಪುಂಡು ಮಕ್ಕಳಿಗೆ.
ಏ ಇದು ಮೆರೆಗ್ ಒಂಜಿ ಎನ್ನ ಮದರ್ ಯಾನು ಪೌರ ಮಲ್ತಿನ ಯಾನು ಮಾತ್ರ ನೀವು ಎತ್ತಿನ ಮಾತ್ರ
ನಾವು ಉಂಟಿದವಲ್ಲ
ಸೂಚನಾ ಫಲಕ ಹೌದು.
ಹಾ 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 ಅದು ಬೋರ್ಡ್ ಅದೇ. ಒಂದು ಗೇಟ್ ಅದು.
ಫಲಕ ರೋಡ್ ನಮಗೆ ಕಟ್ಲೆ ते ಚಿಂತ ನಮ್ಮಿ ಆಮಿ ಚಿಂತ एकदम सर आमी ಎರಡು ಸಾವಿರದ ದಾವರ್ತ ಕತ್ತೆ ಖಾಲಿ ಸೆವೆಂಟೀನ್
ಅದೇ दूसरा दूसरा गवर्नमेंट जगह था.
ಸ್ಟೇಷನ್ ಸ್ಟೇಟ್ ನೂರ ಎಪ್ಪತ್ನಾಲ್ಕು ಬಾರ್ ನಾಲ್ಕು ಅಂತ ನೂರ ಎಪ್ಪತ್ನಾಲ್ಕು ಬಾರ್ ಮೂರು ಅಂತೆಲ್ಲ
ಹತ್ತನೇ ವರ್ಷ ಐದು ಹತ್ತನೇ ವರ್ಷ.
ಗೌರ್ಮೆಂಟ್ ಆಕ್ಚುಲಿ ರೋಡ್
आनी तांणी आं तांणी स्टेशन करी न्ही तरी आमचो ह्यो जागो इसलो.
ಇಷ್ಟು
आं आं ती म्हणसर गेला.
ಸರಿ ಸರ್.
कळ्ळें.
ನೀವು ತಗೊಳ್ಳಿ ಅಂತ ಆಲ್ಟರ್ನೇಟಿವ್ ಅವ್ರು ಯಾಕೆ ಹೇಳ್ತಾರೆ, ನಾವು ನೋಡಿ ಹುಡುಕ್ಬೇಕು.
ತಗೊಳ್ಳಿ ಅಂತ ಬಿಟ್ಬಿಡ್ತು ಅಷ್ಟೇ. ಕೋರ್ಟ್ ಕೋರ್ಟು ಕೈ ಚೆಲ್ಬಿಡ್ತು.
ಅಲ್ಲ, ನಾವು ಆ ಥರ ಅಲ್ಲ. ಇದೊಂದು ಏನಾಗ್ತದೆ ಅಂತ ಹೇಳಿದ್ರೆ, ನಾವು ನಿರ್ವಸಿತರಿಗೆ ಕೊಡುವಂಥ ಇದಿರ್ತದಲ್ಲ, ಆಪ್ಷನ್ ಇರ್ತದಲ್ಲ, ಜಾಗ ಹೋಗಿದೆ, ಅಕ್ವೈರ್ ಮಾಡಿದಾಗ ಇನ್ನೊಂದು ಪರ್ಯಾಯ ಏನೇನೋ ಕೊಡಬೇಕು ಅಂತ.
ಹೌದೌದು ಹೌದು ಹೌದೌದು ಅವ್ರು ಕೇಳಿದಾರೆ, ಅವರು ಕೊಡ್ತಾರೆ, ಅವ್ರು ಕೊಟ್ರೆ ಬಿಡ್ತಾರೆ ಅವ್ರನ್ನ. ಹ್ಮ್ ಹ್ಮ್ ಕೊಡ್ತಾರೆ ಕೊಡ್ತಾರೆ, ಅವರೆಲ್ಲ ಸ್ಕೆಚ್ ಎಲ್ಲ ಮಾಡಿ ಕೊಟ್ಟಿದ್ದಾರೆ.
ಅವರಿಗೆ ನೋಡಿ ಆಪ್ಷನ್ ಇತ್ತು, ಅವರು.
ಎಲ್ಲ ಮಾಡಿ ಆಗಿ
ಇಲ್ಲಿ ಒಬ್ಬರು ನಮ್ಮ ರಿಲೇಟಿವ್ಗೆ ಎಮರ್ಜೆನ್ಸಿ ಆಗಿದೆ, ಇಲ್ಲಿ ಮನೆಗೆ ಹೋಗ್ಬೇಕು, ಲೊಕೇಶನ್ ಕಳಿಸಿದ್ದಾರೆ. ನಾನು ಮೂರು ರೌಂಡ್ ಇಲ್ಲಿಗೆ ಹಾಕಿದೆ, ಇಲ್ಲಿ ಬ್ಲಾಕ್ ಆಗಿರೋದ್ರಿಂದ ತಿರುಗಿ ತಿರುಗಿ ಸುತ್ತಿ ಇಲ್ಲಿಗೆ ಬಂದು ನಿಂತ್ಕೊತಾ ಇದ್ದೀನಿ. ನಮಗೆ ದಾರಿ ಎಲ್ಲಿ ಹೋಗೋಕೆ ಗೊತ್ತಿಲ್ಲ. ಮೊದಲನೇದಾಗಿ ಎಮರ್ಜೆನ್ಸಿಯಲ್ಲಿ ರೀಚ್ ಆಗಬೇಕು, ರೀಚ್ ಆಗಲಿಕ್ಕೆ ದಾರಿ ವ್ಯವಸ್ಥೆ ಇಲ್ಲ. ಹಾಗಾಗಿ ಇದನ್ನು ಆದಷ್ಟು ಬೇಗ ನೀವು ಗಮನ ಹರಿಸೋದು ಉತ್ತಮ ಅಂತ ನನ್ನ ಅಭಿಪ್ರಾಯ.
ಸರ್, ನಿಮ್ಮ ಹೆಸರು?
ಶ್ರೀನಿವಾಸ್ ಭಟ್ ಅಂತ.
ಎಸ್
ಕೋರ್ಟ್ ಆರ್ಡರ್ ಇಂದ ಕೋರ್ಟ್
ಆಗ ಅವ್ರು ಮಾತಾಡ.
ದೆತ್ತು ಕೊರಡು ಇತ್ತ ಪಬ್ಲಿಕ್ ನಮ್ಮ ಇಲ್ಲಗ ಹೋಯ್ತ ಬೋಪು ನಮ್ಮ ದಾನೆ ಮಕ್ಕಳು ಬಾತಿರ್ ಯಾರು
ಆರ್ಡರ್ ಪ್ರಕಾರ ದೆಪ್ಪನ ದೆಪ್ಪಲೆಗೆ ತಹಶೀಲ್ದಾರ್ ಬಂದ್ಕೊಂಡು ಬೇತೆ ಇರಲ್ಲ.
ಇದು ಪಬ್ಲಿಕ್ ಬೋರ್ಡ್
ಈತ್ ವರ್ಷದ ಮಕ್ಕಳು ಇಂತ ಈತ್ ಮಂತ್ ಇಲ್ಲದಾಗ ಪೂರ ಇಜ್ಜಾರ ಮತ್ತೆ ಬಾತೇರ ನಿಕ್ಕು ನಿಕ್ಕು ಪಬ್ಲಿಕ್ ಜೆಪ್ಪುಲಿಯ ರೋಡ್ ಮೂಲು ಮಲ್ತು ಕೊರಡು ಮಕ್ಕಳು ದಾನೆ ಸೈಜರ ಮಕ್ಕಳು ಬೊಕ್ಕ ತಪ್ಪದ ಮಕ್ಕಳು ದಾನೆ ಬಾತೇರ್ ಜಾರ ಏರ್ನ ಮಕ್ಕಳು ಪೂರ
ಅಲ್ಲ, ಗೊತ್ತಾಗುದು ಸರ್, ಸೀರಿಯಸ್ನೆಸ್. ಅದಕ್ಕೆ ಎಂತಿದ್ದಾರೆ ಪಾತ್ರನ ತಹಶೀಲ್ದಾರ್ನ ಪಾತ್ರ ಕೋರ್ಟ್ ಆರ್ಡರ್ ದೆಪ್ಪನ
ಸರ್ ಅಂತ ನೀವು ಮಾತಾಡಿ, ಅವ್ರು ಇನ್ಚಾರ್ಜ್ ಬಂದದ್ದು ಇವರು.
ಇಲ್ಲದಾಗ್ಲತ್ತ ಸ್ಕೂಲ್ ಕಾಲೇಜ್ ಪೂರ ಪೋಯರೆ ಜೋಕ್ಲೆಗೆ ಜೆಪ್ಪುಲಿಯ ರೋಡ್ ಸರಿ ಮಲ್ತು ಕೊರಡು ದಾನೆ ಆತರ ಆಗಿ ನಿಕ್ಲೆಗೆ ಜೆಪ್ಪರೆ.
ಅಂಚೆ ಪಾತ್ರನ ತಹಶೀಲ್ದಾರ್ ಪಾತ್ರ ತಹಶೀಲ್ದಾರ್. ಪೊಲೀಸಿಂದ ಅಸಿಸ್ಟೆಂಟ್ ಕೊಡಿ ಎಂದು ಕೋರ್ಟಿಂದ ಮನವಿ ಮಾಡಿದಾಗ ಈಗ ಕೋರ್ಟ್ ನಮಗೆ ಪೊಲೀಸ್ ಸೈಡು ಸರ್ವೆ ರೆಸಿಸ್ಟೆನ್ಸ್ ಎಲ್ಲ ಕೊಟ್ಟು ಈ ಹನ್ನೆರಡು ಜಾಗವನ್ನು ನಮ್ಮ ಕ್ಲೈಂಟಿಗೆ ಹಸ್ತಾಂತರಿಸಿ ಕೊಡ್ಬೇಕಂತ ಆರ್ಡರ್ ಆಗಿದೆ. ಈಗ ನಾವು ಇಲ್ಲಿ ಯಾಕೆ ನಿಂತಿದ್ದೀವಿ? ಈಗಲೂ ನಮಗೆ ಈ ರೋಡನ್ನು ಅಗದು ಈಗಲೇ ಹ್ಯಾಂಡ್ ಓವರ್ ಮಾಡ್ಬೋದು, ಆದ್ರೆ ಪಬ್ಲಿಕ್ಕಿಗೆ ತಾಪತ್ರೆ ಆಗ್ಬಹುದು. ಇದು ಈಗ ರೋಡ್ ತೆಗೆದ್ರೆ ಬದಲಿ ರೋಡ್ ಇಲ್ಲಿ ಎಲ್ಲೂ ಇಲ್ಲ ಸರ್. ಅದಕ್ಕೋಸ್ಕರ ಪಬ್ಲಿಕ್ಕಿಗೆ ಇವತ್ತು ಸ್ವಲ್ಪ ಪ್ರಾಬ್ಲಮ್ ಆಗ್ಬಹುದು. ಆದ್ರೆ ಆಯ್ತು, ಈಗ ನಾವು ಬಂದು ಒಂದು ಒಂದೂವರೆ ಗಂಟೆ ಆಯ್ತು, ಯಾರು ಇನ್ನೂ ಗೌರ್ಮೆಂಟ್ ಎಚ್ಚರಿಕೆ ಆಗ್ಲಿಲ್ಲ.
ಬರ್ತಾರೆ ಬರ್ತಾವ್ರ ಇನ್ಸ್ಪೆಕ್ಟರ್ ಬರ್ತಾರೆ.
ಹಾ, ಸರ್ವೇರ್ ಸರ್ ಹೇಳ್ತಿದ್ದಾರೆ ಬರ್ತಾರಂತ, ಇನ್ನೂ ಆಗ್ಲಿಲ್ಲ.
ಯಾರೇ?
ನಾವಿನ್ನು ಸ್ವಲ್ಪ ಹೊತ್ತು ಕಾಯ್ತೇವೆ, ಇಲ್ಲದಿದ್ರೆ ಹನ್ನೆರಡು ಸೆನ್ಸ್ ತೆಗೆದು ಕೋರ್ಟಿನ ಆದೇಶದ ಪ್ರಕಾರ ಪಾರ್ಟಿಯವರಿಗೆ ಹ್ಯಾಂಡ್ ಓವರ್ ಮಾಡ್ತೇವೆ. ಸರ್ಕಾರ ಮತ್ತೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಸರ್. ಇದು ಕೋರ್ಟ್ನ ಆದೇಶ, ಇದು ಇಲ್ಲಿಯ ವಾಸ್ತವ ಪರಿಸ್ಥಿತಿ.
ಸರ್, ನಿಮ್ಮ ಹೆಸರು ಸರ್?
ನಾನು ಅಡ್ವೊಕೇಟ್ ಪ್ರಜ್ವಲ್ ಅಂತ, ಪ್ರಜ್ವಲ್ ಡಿಸೋಜ.
ಎಸ್.
ಇದು ಅಧ್ಯಕ್ಷ ಬಂದಿದ್ದಾರೆ,
ಬನ್ನಿ.
तूं सांग, तुजें सांग, तूं न्ही तुजो व्हडलें.
ಗ್ರಾಮ ಪಂಚಾಯತ್ ಅಧ್ಯಕ್ಷ ಬಂದಿದ್ದಾರೆ, ಇವರು ಪಾರ್ಟಿ.
ನೋಡಿ, ಇವರೇ ಇವರ ಹತ್ರ
ನಮಸ್ತೆ ನಮಸ್ತೆ.
ನಿಮ್ದು ಸರ್ ಕ್ಲೇಮ್ ಎಂತ ಸರ್?
ನಮ್ದು ಕ್ಲೇಮ್ ಅಂದರೆ ನಮಗೆ ಈ ರೋಡ್ ಈಗ ಹನ್ನೆರಡು ಸೆನ್ಸ್ ಹೋಗಿದೆ. ನಮ್ಮ ಒಂದೇ ಎಕರೆ ಜಾಗೆಯಲ್ಲಿ ಟ್ವೆಲ್ ಸೆನ್ಸ್ ರೋಡಿಗೆ ಹೋಗಿದೆ.
ಹಾ
ನಾವು ಮತ್ತೆ ಸರ್ವೆ ಎಲ್ಲ ಮಾಡುವಾಗ ರೋಡ್ ಇದು ಜಾಗ ಇದು ಇದೆ ಎಲ್ಲ ರೋಡಿನ ಜಾಗ ಇದೆ.
ಈ ಸೈಡಲ್ಲಿ ಸೈಡಲ್ಲಿ
ಮತ್ತೆ ನಾವು ಪಬ್ಲಿಕ್ಗೆ ಉಪದ್ರ ಆಗಬಾರ್ದು, ನಾವು ಮತ್ತೆ ಕಾಂಪ್ರಮೈಸ್ ಪಿ ಡಬ್ಲ್ಯೂ ಇಂಜಿನಿಯರ್ಸ್ ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ತೀವಿ. ಅದಕ್ಕೆ ನಾನು ಹೇಳಿದೆ ಆಯ್ತು, ಆಗ ಬದಲಿ ಜಾಗ ಕೊಡುವ ಕೊಡುವುದನ್ನು ನಾನು ತೆಗೊಳ್ತೇನೆ, ನಮಗೆ ಇದು ಸಿಕ್ಕಿಲ್ಲ, ನಾನು ತೆಗೊಳ್ತೇನೆ ಅಂತ ಹೇಳಿ. ಮತ್ತೆಲ್ಲ ಸರ್ವೆ ಮಾಡಿ ಸ್ಕೆಚ್ ಮಾಡಿ ಆಗುವ ಏನಂದ್ರು ಇಲ್ಲಿ ರೋಡಿದ್ದು ಜಾಗ ಅಲ್ಲಿ ತನಕ ಆಗುವ ಸಿಕ್ಸ್ಟಿ ನೈನ್ ಸೆನ್ಸ್ ಉಂಟು, ನಿಮಗೆ ಇದರ ಸ್ಟ್ರೇಟ್ ಕೊಡುವ ಟೆನ್ ಸೆನ್ಸ್ ಸಿಗ್ತದೆ, ನೋ ಪ್ರಾಬ್ಲಮ್ ಅಂತ ಹೇಳಿ ನಮಗೆ ಕ್ಲಿಯರ್ ಮಾಡಿಕೊಡಿ ಅಂತ. ಅದು ಯಾವಾಗ ಟೂ ತೌಸಂಡ್ ನೈನ್ಟೀನ್ ಏಯ್ಟೀನಲ್ಲಿ ಹೇಳಿ, ಟೂ ತೌಸಂಡ್ ಏಯ್ಟೀನ್ ಇವತ್ತಿಗೆ ಎಷ್ಟು ವರ್ಷ ಆಯ್ತು ಸರ್? ಅಂತ ಇದು ನೀಚ ಜನರು ಅಂದರೆ ನಾನು ಎಷ್ಟು ಸರ್ತಿ ನಲಿಸಿ ನಲಿದಿದ್ದೇನೆ ಅವರೊಟ್ಟಿಗೆ. ಒಮ್ಮೆ ಪಿ ಡಬ್ಲ್ಯೂ ಹೋಗುದು, ಒಮ್ಮೆ ಡಿ ಸಿ ಆಫೀಸಿಗೆ ಹೋಗುದು, ಆನಂತರ ಒಮ್ಮೆ ಇಂಜಿನಿಯರ್ ಸೆಕ್ಷನ್ಗೆ ಹೋಗುದು, ಮತ್ತು ನಮ್ಮ
ಬಟ್ ಈಗ ಕೋರ್ಟಿಂದ ಇದು ಆದೇಶ ಮಾಡಿದಾರಲ್ಲ ಸರ್ ಹಾಗೆ.
ಹೌದು ಆದೇಶ ಮಾಡಿದರೆ ತೆಗೆ ತೆಗೆಯಲಿಕ್ಕೆ ಆದೇಶ ಬಂದಿದೆ,
ಸರಿ, ಹ್ಯಾಂಡ್ ಓವರ್ ಮಾಡಕ್ ಬಂದಿದ್ದೀವಿ ಇವತ್ತು ನಾವು.
ಹಾ ಹೌದು.
ಅದಕ್ಕೆ ವೆಯ್ಟ್ ಮಾಡೋದು ಬೇಡ ತಡಿ, ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಅವರಿಗೆಲ್ಲ ಗಮನಕ್ಕೆ ತರ್ತೀವಿ ಅವರಿಗೆ.
ಅದಕ್ಕೆ ನಾವು ವೇಟ್ ಮಾಡುದು.
ಏ ಸಜೆಷನ್ ಕೊಡ್ತಾರೆ, ಶಾಸಕರು ಹೇಳಿದ್ದಾರೆ, ಅಧ್ಯಕ್ಷರು ಬಂದಿದ್ದಾರೆ, ಎಲ್ಲ ಬಂದವರು ಇದ್ದಾರೆ. ಅದಕ್ಕೆ ನಾವು ವೆಯ್ಟ್ ಹಾಳು ಮಾಡೋದು ಬೇಡ, ಸ್ವಲ್ಪ ವೆಯ್ಟ್ ಮಾಡಿ.
ಇವನ್ ಪಂಚಾಯತಿಗೆ ನಾವು ತಿಳಿಸಿ ಸುಮಾರು ದಿವಸ ಆಯ್ತು, ಆದರೆ ನೋ ಇದು ರೆಸ್ಪಾನ್ಸ್, ಯಾರ್ದು ಕೂಡ ರೆಸ್ಪಾನ್ಸ್ ಇಲ್ಲ ಇವತ್ತಿನ ತನಕ
ಪಂಚಾಯತ್ ಅಧ್ಯಕ್ಷರು ಬಂದಿದ್ದಾರೆ, ಮಾತಾಡಿದ್ರು, ಅಲ್ಲೇ ಇದ್ದಾರೆ.
ಸರ್. ಯಾರಿಗೂ ಹೇಳ್ಬೇಕಂತ ಕೂಡ ಇಲ್ಲ ಸರ್.
ಟಿಲ್ ನಾವು.
ಈಗ ನೋಡಿ, ಕೋರ್ಟ್ ಅಲ್ಲಿ ಗೌರ್ಮೆಂಟ್ ಆಲ್ರೆಡಿ ಪಾರ್ಟಿ ಇರುತ್ತೆ.
ಹೌದು,
ಕೋರ್ಟ್ ಅಲ್ಲಿ ಗೌರ್ಮೆಂಟ್ ಪಾರ್ಟಿ ಇರುವಾಗ ನಾವು ಪುನಃ ಇವರಿಗೆ ಇಂಟಿಮೇಷನ್ ಕೊಡಿ, ಇವರಿಗೆ ಇಂಟಿಮೇಷನ್ ಕೊಡೋ ಫಸ್ಟ್ ಆಫ್ ಆಲ್ ಅಗತ್ಯ ಇಲ್ಲ.
ಕೋರ್ಟ್ ಆರ್ಡರ್, ಅದೇ ಕೋರ್ಟ್ ಆರ್ಡರ್ ಮಾಡಿದ್ರೆ
ಕೋರ್ಟ್ ಅಲ್ಲಿ ಆಲ್ರೆಡಿ ಗೌರ್ಮೆಂಟ್ ಪಾರ್ಟಿ ಇರುವಾಗ ಗೌರ್ಮೆಂಟ್ಗೆ ಏನೆಲ್ಲ ಕೋರ್ಟ್ ಅಲ್ಲಿ ಆಗ್ತದೆ ಅದು ನಡೀತಾ ಇರುತ್ತೆ, ಗೊತ್ತಿರುತ್ತೆ. ನಾನು ಇವರಿಗೆ ಇಂಟಿಮೇಷನ್ ಕೊಡಿ, ಇವರಿಗೆ ಇಂಟಿಮೇಷನ್ ಕೊಡಿ, ಪಂಚಾಯತಿ ಕೊಡಿ,
ಅಂದ್ರೆ ಅವರನ್ನು ಪಾರ್ಟಿ ಮಾಡಿದ್ರಿಂದ ಅವರಿಗೆ ವಿಷಯ ಗೊತ್ತಿರ್ತದೆ.
ಹೌದು,
ಗೊತ್ತೇ ಇರ್ತದೆ. They are party to the case. When they are party to the case, ಯಾವಾಗ ಅವರು ಪಾರ್ಟಿ ಕೋರ್ಟಿಗೆ ಡಿ ಸಿ ಅವರಾಗ್ಲಿ ಸ್ಟೇಟ್ ಗೌರ್ಮೆಂಟ್ ಯಾವಾಗ ಪಾರ್ಟಿ, ಆಫೀಸರ್ಗೆ ಆಟೋಮೆಟಿಕಲಿ ಗೊತ್ತಿರಬೇಕು. ನಾವು ಬಂದು ಅವರಿಗೆ ಹೇಳಿ ಇವರಿಗೆ ಹೇಳಿ ಪ್ರಶ್ನೆ ಇಲ್ಲ. ಕೋರ್ಟ್ ಆರ್ಡರ್ ಆಗಿ ಆವಾಗ ಕೋರ್ಟ್ ಆರ್ಡರ್ ಆಗಿದೆ, ಅವರಿಗೆ ಆಲ್ರೆಡಿ ತಿಳಿದಿದೆ, ಯಾರೂ ಬರ್ತಿಲ್ಲ. ಹತ್ತುವರೆ ಗಂಟೆಯಿಂದ ಕಾಯ್ದುಕೊಂಡು ಇಲ್ಲಿ ಇದ್ದೀವಿ, ಆದ್ರೂ ಯಾವ್ದು ಆಕ್ಷನ್ ನಾವು ತಗೊಳ್ತಿಲ್ಲ. ಯಾಕೆ? ಇದು ಹೋದ್ರೆ ಬದ್ಲಿ ಜಾಗ ಇಲ್ಲ.
ಹೌದು ಹೌದು ಹೌದು. ಇದು ಹೋದ್ರೆ
ಈಗಲೇ ತೆಗೆದು ಕೋರ್ಟ್ ಅಮೀರ್ ಅವರು ಇದ್ದಾರೆ, ಸರ್ವೆ ಡಿಪಾರ್ಟ್ಮೆಂಟ್ ಇದ್ದಾರೆ, ಬದ್ಲಿ ಜುರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ ಇಂದ ಕೋರ್ಟ್ ಆರ್ಡರ್ ಇದೆ, ಕೋರ್ಟ್ ಪ್ರೊಟೆಕ್ಷನ್ ಫುಲ್ ಇದೆ, ಇವಾಗಲೂ ತೆಗೆದು ಹಾಕ್ಬೋದು ಸರ್. ಆದ್ರೆ ಯಾರಾದ್ರೂ ಒಂದು ರೆಸ್ಪಾನ್ಸ್ ಕೊಡಿ, ಗೌರ್ಮೆಂಟ್ ಇಂದ ಕಾಯ್ತಿದ್ದೀವಿ ಇನ್ನೂ ಕೂಡ.
ರೈಟಿಂಗ್ ರಿಕ್ವೆಷನ್ ಕೊಟ್ಟರೆ ಇನ್ನೊಂದು ಹದಿನೈದು ದಿನ ತಿಂಗಳು ಕಾಲಾವಕಾಶ ಕೊಟ್ಟು ಫರ್ದರ್ ಏನು ಮಾಡೋದು ನೋಡುವ.
ನೋಡುವ. ಇದು ಗಂಗಾಧರ ಏನು ಗೊತ್ತಾ, ಇದು ಒಂದು ಎ ಸಿ ಅವ್ರ ಗಮನಕ್ಕೆ ತರುವ,
ಹಾಂ ಹಾಂ ಹೌದು ಹೌದು ಹೌದು
ಅಲ್ಲ ಈಗ ಇದನ್ನ ಸರ್ ಯಾರಿಗೆ ಕಾಯುದು? ತನ್ನಿ ಇವಾಗ್ಲೇ ಡಿ ಸಿ ಅವರಿದ್ದಾರೆ ತನ್ನಿ, ಎಂ ಎಲ್ ಎ ಇದ್ದಾರೆ ತನ್ನಿ, ಇವಾಗ್ಲೇ ಕಾಯುದಾರಿಗೆ.
ಅಲ್ಲ, ನಾವು ನಮ್ಮ ಹಿರಿಯ ಅಧಿಕಾರಿಗಳಿಗೆ ನಾವು ಇಂಟಿಮೇಷನ್ ಮಾಡ್ತೇವೆ.
ಕನ್ವಿನ್ಸ್ ಮಾಡಿ.
ಅಲ್ಲ ಸರ್ ಈಗಲೇ ಮಾಡಿ, ಯಾಕೆ ಕಾಯುದಂತ?
ನಮ್ಗೆ ಅಲ್ಲಲ್ಲ, ನಾವು ಇಂಟಿಮೇಷನ್ ಮಾಡ್ತೇವೆ, ಅವ್ರು ಏನ್ ಡಿಸಿಷನ್ ತಗೊಳ್ತಾರೆ ಅಂತ ಹೇಳಿಕೊಂಡು ಅದು ಅವರಿಗೆ ಬಿಟ್ಟಿರೋದು.
ಸರಿ ಸರ್.
ನಾವು ಡಿಸಿಷನ್ ಬಂದ್ಕೊಂಡು ನಾವು ಸರ್ವೇಯರ್ ಆಗ್ಲಿ, ಡಿ ಟಿ ಆಗ್ಲಿ, ಆರ್ ಐ ಆಗ್ಲಿ, ನಾವು ಡಿಸಿಷನ್ ತಗೊಂಡು, ಬಟ್ ನಾವು ಅವರಿಗೆ ಈ ವಿಷಯ ನಡೀತಾ ಉಂಟು ಹೇಳಿ ಹೇಳ್ತೇವೆ ನಾವು.
ಅಲ್ಲ ನೀವು ಡಿಸಿಷನ್ ಹೇಳಿಕ್ಕೆ ಆಗುದಿಲ್ಲ. ಅಲ್ಲ ಅರ್ಥ ಆಗುತ್ತೆ ಹೇಳಿ ಸರ್, ಅಷ್ಟೇ ಹೇಳ್ತಿದ್ದೀವಿ ಅಷ್ಟೇ. ಇಂಟಿಮೇಟ್ ಮಾಡಿ ಸರ್ ಅಷ್ಟೇ, ಗೊತ್ತಿಲ್ಲ.
ಸರಿ ಸರಿ ಆಯ್ತು ಸರಿ ಗಂಗಣ್ಣ, ನಾವು ಇಂಟಿಮೇಷನ್ ಮಾಡ್ತೇವೆ, ಫೋನ್ ಮಾಡಿ ಹೇಳ್ತೇವೆ.
ಅಷ್ಟೇ ಅಷ್ಟೇ ಅಷ್ಟೇ.
ಹದಿನಾಲ್ಕರಲ್ಲಿ ಕೇಸ್ ಆಗಿತ್ತು ಇದು. ಆಕ್ಚುಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇಸ್ ಎಂತಾಯ್ತು ಅಂದ್ರೆ, ಇವರ ಜಾಗ ಸರ್ವೆ ನಂಬರ್ ನೂರ ಎಪ್ಪತ್ನಾಲ್ಕು ಬಾರ್ ಮೂರು ಬಿ, ಇವರ ಸರ್ವೆ ಈಗ ಏನು ಸ್ಟೇಟ್ ಹೈವೇ ಅಥವಾ ಸ್ಟೇಟ್ ರೋಡ್ ಹೋಗ್ಬೇಕಿತ್ತು, ಅದು ಸರ್ವೆ ನಂಬರ್ ನೂರ ಎಪ್ಪತ್ನಾಲ್ಕು ಬಾರ್ ನಾಲ್ಕರಲ್ಲಿ ಹೋಗ್ಬೇಕಿತ್ತು. ಆದ್ರೆ ಈ ನಮ್ಮ ಪಾರ್ಟಿ, ನಮ್ಮ ಕ್ಲೈಂಟ್ ಇಲ್ಲಿ ಊರಲ್ಲಿ ಇರಲಿಲ್ಲ. ಅವ್ರು ಇಲ್ಲದ ಟೈಮಲ್ಲಿ ಗೌರ್ಮೆಂಟ್ ಸೀದಾ ಸರ್ವೆ ನಂಬರ್ ನೂರ ಎಪ್ಪತ್ನಾಲ್ಕು ಬಾರ್ ಮೂರು ಬಿ ಯಾವುದು ನಮ್ಮ ಕ್ಲೈಂಟ್ ಇದ್ದ ಜಾಗ ಇದೆ, ಆ ಜಾಗದಲ್ಲಿ ಹನ್ನೆರಡು ಸೆನ್ಸ್ ಜಾಗದಲ್ಲಿ ಈ ರೋಡನ್ನು ಮಾಡಿಕೊಂಡಿದ್ದಾರೆ. ಅದ ನಂತರ ಅಷ್ಟಾಯ್ತು, ನಮ್ಗೆ ನೋಟಿಸ್ ಯಾವುದು ಇಲ್ಲ, ನಮ್ಗೆ ಇಂಟಿಮೇಷನ್ ಇಲ್ಲ, ಯಾವುದು ಕಾಂಪನ್ಸೇಷನ್ ಇಲ್ಲ, ಅಕ್ವಿಸಿಷನ್ ನೋಟಿಸ್ ಇಲ್ಲ. ಇದು ಇಲ್ಲದೆ ಆವಾಗ ಏನ್ ಮಾಡ್ತಾರೆ, ನಮ್ಗೇನು ಉಪಾಯ ಇಲ್ಲದೆ ನಾವು ಓ ಎಸ್ ಹತ್ತು ಬಾರ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇಸ್ ಹಾಕೊಳ್ತೀವಿ. Government of Karnataka, deputy commissioner, tahsildar, executive engineer, P W department ಇವರ ಮೇಲೆ ಎಲ್ಲ ಕೇಸ್ ಹಾಕ್ತೀವಿ. ಕೇಸ್ ಹಾಕೊಂಡು ಏನು ಹೇಳ್ತೀವಿ, ನಮ್ಮ ಪ್ರೈವೇಟ್ ಜಾಗದಲ್ಲಿ ನೀವು ಹನ್ನೆರಡು ಸೆನ್ಸ್ ಕಟ್ಟಿದ್ದೀರಾ, ಇದು ನಮ್ಮ ಕ್ಲೈಂಟ್ನ ಜಾಗ, ಆ ಜಾಗವನ್ನು ನೀವು ಒತ್ತುವರಿ ಮಾಡಿಕೊಂಡು ಫೋರ್ಸ್ಫುಲಿ ಪೊಸಿಷನ್ ತಗೊಂಡು ನಮ್ಮ ಜಾಗದಲ್ಲಿ ನೀವು ರೋಡ್ ಕಟ್ಟಿದ್ದೀರಿ, ಯಾವುದು ಗೌರ್ಮೆಂಟ್ ಜಾಗದಲ್ಲಿ ಕಟ್ಟಬೇಕಿತ್ತು ಅಲ್ಲಿ ನೀವು ಕಟ್ಟಲಿಲ್ಲ ಅಂತ. ನಂತರ ಎಲ್ಲ ಆಗುತ್ತೆ, ಎಫ್ ಆರ್ ಆಗ್ತಾರೆ, ಆದರೆ ಕೋರ್ಟಿಂದ ಜಡ್ಜ್ಮೆಂಟ್ ನಮ್ಮ ಪರವಾಗಿ ಬರ್ತದೆ. ಈ ಹನ್ನೆರಡು ಸೆನ್ಸ್ ಅನ್ನು ನಮಗೆ ಬಿಡ್ಬೇಕು, ಬಿಟ್ಟು ಕೊಡ್ಬೇಕಂತ ಕೋರ್ಟಲ್ಲಿ ಆರ್ಡರ್ ಆಗ್ತದೆ. ಅಷ್ಟು ಮಾತ್ರ ಅಲ್ಲ, ಆ ಬಿಟ್ಟು ಕೊಟ್ಟ ಮಾತ್ರ ನಾವು ಬಿಟ್ಟು ಕೊಡಲ್ಲ, ನಾವು ಎಕ್ಸಿಕ್ಯೂಷನ್ ಕೇಸ್ ಹಾಕ್ತೀವಿ. ಎಕ್ಸಿಕ್ಯೂಷನ್ ಕೇಸಲ್ಲಿ ಕೂಡ ಅವರು ಬರಲ್ಲ. ತದನಂತರ ಹೀಗೇನೆ ಪರಿಸ್ಥಿತಿ ಒಮ್ಮೆ ಆಗಿತ್ತು. ಅದ ನಂತರ ಅವ್ರು ಹೇಳ್ತಾರೆ, ನಿಮ್ಗೆ ನಾನು ಹತ್ತು ಸೆನ್ಸ್ ಬದಲಿ ಜಾಗ ಕೊಡ್ತೇನೆ, ಹನ್ನೆರಡು ಸೆನ್ಸ್ ಪರವಾಗಿ ಹತ್ತು ಸೆನ್ಸ್ ಕೊಡ್ತೇನೆ. ಆದ್ರೂ ನಮ್ಮ ಪಾರ್ಟಿ ಆ ಹತ್ತು ಸೆನ್ಸ್ಗೆ ಒಪ್ಕೊಂಡಿತ್ತು. ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಇಂದ ಶ್ರೀಧರ್ ಸರ್ ಯಾರೋ ಬಂದಿದ್ರು, ಬಂದು ನಿಮ್ಗೆ ಹತ್ತು ಸೆನ್ಸ್ ನಾವು ಸರ್ಕಾರದಿಂದ ಬದಲಿ ಜಾಗ, ಏನು ಜಾಗ ರೋಡಿಗೆ ಹೋಗಿದೆ ಅದರ ಪರವಾಗಿ ಬದಲಿ ಜಾಗ ಹತ್ತು ಸೆನ್ಸ್ ಕೊಡ್ತೇನೆ ಅಂತ ನಮ್ಗೆ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಇಂದ ಆಫೀಸರ್ ಬಂದ್ರು, ಅವರು ಕೊಡ್ತೇನೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇವರು ಕೇಸನ್ನು ಕೂಡ ಬೇಡ, ಪಬ್ಲಿಕ್ಕಿಗೆ ತಾಪತ್ರ ಆಗೋದು ಬೇಡ, ಯಾವುದು ಬೇಡ, ನಂಗೆ ಹತ್ತು ಸೆನ್ಸ್ ಸಿಕ್ಕಿದ್ರು ಪರವಾಗಿಲ್ಲ, ನಾನು ಈ ಸಮಾಜಕ್ಕೋಸ್ಕರ ಈ ಏನೋ ಅವರಿಗೆ ಬಿಟ್ಟು ಕೊಡ್ತೇನೆ ಅಂತ ಹೇಳಿದ್ರು. ಆ ಪ್ರಾಮಿಸು ಫುಲ್ಫಿಲ್ ಇಲ್ಲ, ಗೌರ್ಮೆಂಟ್ ಇದ್ದು ರೆಸ್ಪಾನ್ಸ್ ಇಲ್ಲ, ಹತ್ತು ಕಾಂಪನ್ಸೇಷನ್ ಇಲ್ಲ, ಬದಲಿ ಜಾಗನೂ ಇಲ್ಲ. ಅದಕ್ಕೋಸ್ಕರ ಏನೂ ಉಪಾಯ ಇಲ್ಲದೆ ಇನ್ನೊಮ್ಮೆ ನಾವು ಗೌರ್ಮೆಂಟ್ ಮೇಲೆ ಎಕ್ಸಿಕ್ಯೂಷನ್ ಕೇಸ್ ಮಾಡ್ಬೇಕಂತ ಪರಿಸ್ಥಿತಿ ಬರುತ್ತೆ. ಅದಕ್ಕೋಸ್ಕರ ಪುನಃ ಏನೂ ಉಪಾಯ ಇಲ್ಲದೆ ಪುನಃ ಎಕ್ಸಿಕ್ಯೂಷನ್ ಆಗ್ತೇವೆ ಸರ್. ಎರಡು ಸಾವಿರದ ಆ ಹದಿನಾಲ್ಕರಿಂದ ಇವತ್ತಿಗೆ ಇಪ್ಪತ್ತೈದು, ಹತ್ತು ವರ್ಷ ಏನೂ ಸಿಗ್ಲಿಲ್ಲ, ಪರಿಹಾರನೂ ಇಲ್ಲ, ಬದಲಿ ಜಾಗನೂ ಇಲ್ಲ, ಏನೂ ಇಲ್ಲ. ಉಪಾಯ ಇಲ್ಲದೆ ನಾವು ಪುನಃ ಎಕ್ಸಿಕ್ಯೂಷನ್ ಕೇಸ್ ಆಗ್ತೇವೆ. ಆ ಎಕ್ಸಿಕ್ಯೂಷನ್ ಅಲ್ಲಿ ಮೊನ್ನೆ ಕೋರ್ಟ್ ಪುನಃ ಆರ್ಡರ್ ಮಾಡುತ್ತೆ. ಆ ಕೋರ್ಟ್ ಹದಿನಾರು ಜೂನ್ ಅಲ್ಲಿ ಒಮ್ಮೆ ಆರ್ಡರ್ ಮಾಡುತ್ತೆ, ಬಂದು ಜಾಗದ ಸ್ವಾಧೀನ ತಕೊಳ್ಳಿ ಅಂತ. ಅಲ್ಲಿ ಬಂದು ಇಲ್ಲಿ ಜಾಗದ ಸ್ವಾಧೀನ ತಗೊಳ್ಳುವಾಗ ಪುನಃ ಹೀಗೇನೆ ಒಂದು ಪರಿಸ್ಥಿತಿ ಆಗಿತ್ತು, ಪಬ್ಲಿಕ್ಕಿಗೆ ಪ್ರಾಬ್ಲಮ್ ಆಗ್ತದೆ, ಮತ್ತೆ ಅಲ್ಲಿ ಯಾರೋ ಒಂದು ಪಬ್ಲಿಕ್ ಬಂದು ಹೇಗೆ ಇದು ಪಬ್ಲಿಕ್ ಜಾಗದಲ್ಲಿ ಮಾಡ್ತೀರಿ ಅಂತ ಹೇಳಿದಕ್ಕೆ ತೊಂದರೆ ಸ್ವಲ್ಪ ಆದ ಕಾರಣ ನಾವೆಂತ ಮಾಡ್ತೀವಿ, ಪೊಲೀಸ್ ಏಡ್ ಬೇಕಾಗ್ತದೆ ಅಂತ ಹೇಳಿ ಕೋರ್ಟಿಂದ ಪುನಃ ರೆಸ್ಪಾನ್ಸ್ ಬೇಕಾಗ್ತದೆ ಹೇಳಿ ನಾವಿಲ್ಲಿ ಏನು ಪುನಃ ಏನು ಎಕ್ಸಿಕ್ಯೂಟ್ ಮಾಡುವುದಿಲ್ಲ. ಇಲ್ಲಿ ಎಕ್ಸಿಕ್ಯೂಟ್ ಮಾಡದೆ ನಾವು ಪುನಃ ಪಿ ಡಿ ಒಗೆ ಹೋಗ್ತೀವಿ ಮುಚ್ಚೂರು. ಅಲ್ಲಿ ಹೇಳ್ತೀವಿ, ನೋಡಿ ಕೋರ್ಟಿಂದ ಹೀಗೀಗೆ ಆಗಿದೆ, ನಿಮ್ಮ ಗಮನಕ್ಕೆ ತರ್ತಿದ್ದೀವಿ, ಸರ್ಕಾರದ ಗಮನಕ್ಕೆ ತರ್ತಿದ್ದೀವಿ ಅಂತ ಹೇಳುವಾಗ ಅಲ್ಲಿ ಪಂಚಾಯತ್ ಅವರು ಹೇಳ್ತಾರೆ, ಇದು ನಮ್ಗೆ ಅಲ್ಲ, ಇದು ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟಿಗೆ ಬರುತ್ತೆ ಅಂತ. ಈ ಆದ್ರೂ ಅಟ್ಲೀಸ್ಟ್ ಗೌರ್ಮೆಂಟ್ ಇಂದ ಗೌರ್ಮೆಂಟಿಗೆ ಮೆಸೇಜ್ ಪಾಸ್ ಮಾಡ್ಬೋದಿತ್ತಲ್ಲ ಸರ್. ಪಂಚಾಯತಿಂದ ಮೇ ಬಿ ಅಲ್ಲಿ ತಾಲೂಕಿಗೆ ಹೇಳುದಾ, ತಾಲೂಕಿಂದ ಡಿ ಸಿ ಅವರಿಗೆ ಹೋಗುದಾ, ಎ ಸಿ ಅವರು ಎಲ್ಲಾದ್ರೂ ಒಂದು ಗೌರ್ಮೆಂಟ್ ಸರ್ಕಾರಕ್ಕೆ ಮುಟ್ಬೋದಿತ್ತು ವಿಷಯ. ಅಲ್ಲಿ ಸುಲಭದ ಹೇಳ್ತಾರೆ ಇದು ನಮಗೆ ಬರುದಿಲ್ಲ, ಇದು ನಿಮ್ಮ ಪಿ ಡಬ್ಲ್ಯೂ ಡಿಗೆ ಬರುತ್ತೆ, ನಾವು ಇದರಲ್ಲಿ ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಆಯ್ತು, ಆ ಪಂಚಾಯತಿಗೆ ಇಂಟಿಮೇಷನ್ ಕೊಡ್ತೀವಿ, ನಾವು ಹಿಂದೆ ಹೋಗ್ತೀವಿ, ಪುನಃ ಕೋರ್ಟಿಗೆ ಮನವರಿಕೆ ಮಾಡ್ತೀವಿ, ನೋಡಿ ಅಲ್ಲಿ ಪಬ್ಲಿಕ್ ಜಾಗ ಪ್ರಾಬ್ಲಮ್ ಆಗುತ್ತೆ, ನಮ್ಗೆ ಎಕ್ಸಿಕ್ಯೂಟ್ ಮಾಡ್ಬೇಕಾದ್ರೆ ಪೊಲೀಸ್ ಬೇಕು, ಪೊಲೀಸ್ನವ್ರು ಬೇಕು.
ನಮಗೆ ಸರ್ವೆ ಮಾಡುವಾಗ two thousand eighteen two thousand eight ಆ ಟೈಮಲ್ಲಿ ಇಲ್ಲಿ ರೋಡ್ ಅಗಲ ಮಾಡಿದ್ದಾರೆ. ಇಲ್ಲಿ ಹಲಸಿನ ಮರ, ಆನಂತರ ಶೆಡ್ ಎಲ್ಲ ಇತ್ತು. ಅವರು ಬೈ ಫೋರ್ಸಲ್ಲಿ ತೆಗೆದರು. ಆವಾಗ ನಾನು ಮಂಗಳೂರಿದ್ದೆ, ನನ್ನ ಮದರಿಂದ ಇದ್ದೆ. ಅವರಿಗೆ ಸ್ವಲ್ಪ ಹೆದರಿ ಬಿಟ್ಟರು, ನೀವು ಪಬ್ಲಿಕ್ ರೋಡ್ ಅಂತಲ್ವ, ನೀವು ಬಿಟ್ಟು ಬಿಡಬೇಕು, ಅದಕ್ಕೆ ಕೇಳಲಿಕ್ಕಿಲ್ಲ ಅಂದೆ. ಹಾಗೆ ಅವರು ಬಿಟ್ಟರು. ನಾನು ಸುಮಾರು ದಿವಸ ಬಿಟ್ಟು ಬರುವಾಗ ಇಲ್ಲಿ ಹಲಸಿನ ಮರನೂ ಇಲ್ಲ, ಶೆಡ್ ಇಲ್ಲ, ಏನಿಲ್ಲ. ಎಂತ ಆಯಿತು ಅದೆಲ್ಲ ಇದು ಪಿ ಡಬ್ಲ್ಯೂ ಡಿ ಬಂದಿದ್ದರು, ತೆಗಿಬೇಕು ಅಂತ ಹೇಳ್ತಾರೆ. ಹಾಗೆ ಪಬ್ಲಿಕ್ ಉಪದ್ರ ಆಗುದು ಯಾಕಂತೇಳಿ ಅವರು ಬಿಟ್ಟು ಬಿಟ್ಟರು. ಇವರು ರೋಡ್ ಕೂಡ ಅಗಲ ಮಾಡಿ ಬಿಟ್ಟಿದ್ದಾರೆ. ಆ ನಂತರ ನಾವು ಇದು ಪ್ರಾಬ್ಲಮ್ ಒಂದು ಉದ್ಭವ ಆಯಿತು. ಇಲ್ಲಿ ಈ ಕಡೆ ನಮ್ದು ಸ್ವಲ್ಪ ಮರ ಎಲ್ಲ ಇತ್ತು ರೈಟ್ ಸೈಡ್ ಮೇಲೆ. ಆ ಮರವನ್ನು ನಮ್ಮ ನೇಬರ್ಸ್ ಒಬ್ಬರು ಜಾಗೆ ಮಾರುವಾಗ ಅದನ್ನೆಲ್ಲ ಜೆ ಸಿ ಬಿ ತೆಗೆದರು. ತೆಗೆದಾಗ ಕಂಪ್ಲೇಂಟ್ ಮಾಡ್ತೇನೆ ಮಾಡಿದ್ದೇನೆ. ಮಾಡಿ ಆಗುವಾಗ ಪಿ ಡಬ್ಲ್ಯೂ ಡಿ ಅವರು ಇಂಜಿನಿಯರ್ ಮತ್ತು ಇವರಿಗೆಲ್ಲ ಕಂಪ್ಲೇಂಟ್ ಹೋಯಿತು. ಆ ನಂತರ ನೋಡುವಾಗ ಇಲ್ಲಿ ನಮ್ಮದು ರೋಡು, ಇದು ರೋಡ್ ಪಬ್ಲಿಕ್ಕಲ್ಲಿ ಇಲ್ಲ, ಪಬ್ಲಿಕ್ ರೋಡ್ ಮೇಲೆ ಇದು ನಮ್ಮದು ಜಾಗ ಅಂತ ಆಯ್ತು, ಕನ್ಫರ್ಮ್ ಆಯಿತು. ಆವಾಗ ಎಷ್ಟು ಇದರಲ್ಲಿ ಹನ್ನೆರಡು ಸೆಂಟ್ಸ್ ಜಾಗ ನಮ್ಮ ಜಾಗ ಇದಕ್ಕೆ ಹೋಗಿದೆ, ರೋಡಿಗೆ ಹೋಗಿದೆ. ರೋಡಿನ ಜಾಗ ಸರಿ ಮೇಲೆ ಉಂಟು. ಆ ನಂತರ ನಮಗೆ ಒಂದು ಎರಡು ಸೆಂಟ್ಸ್ ಜಾಗ ಮೇಲೆ ಸೈಟ್ ಉಂಟು. ಟೋಟಲ್ ಆಗಿ ಹದಿನಾಲ್ಕು ಸೆಂಟ್ಸ್ ಈ ಈ ಕಡೆ ಹಾಲಾಗಿದೆ. ಅದಕ್ಕೆ ನಾವು ಇದು ಇದು ಇನ್ಫಾರ್ಮೇಷನ್ ಎಲ್ಲ ಕೊಟ್ಟದಕ್ಕೆ ಏನು ಪ್ರಯೋಜನ. ಮತ್ತು ನಾವು ಕೋರ್ಟಿಗೆ ಹಾಕಿದ್ದೆವು. ಕೋರ್ಟಿಗೆ ಹಾಕಿ ಕೋರ್ಟಲ್ಲಿ ಏನಾಯ್ತು, ನಿಮ್ಮದು ಪಬ್ಲಿಕ್ ರೋಡ್ ಮೇಲೆ ಹೋಗಲಿ, ಇದಕ್ಕೆ ಪರಿಹಾರವಾಗಿ ಇದನ್ನು ಕೊಡಲೇಬೇಕಂತ. ಆವಾಗ ನಮಗೆ ಪಿ ಡಬ್ಲ್ಯೂ ಇಂಜಿನಿಯರ್ ಬಂದರು. ಅವ್ರು ಹೇಳಿದ್ರು ಹಾಗೆ ಮಾಡೋದು ಬೇಡ, ನಾವು ನಿಮಗೆ ಪಬ್ಲಿಕ್ ರೋಡಿನಿಂದ ಹತ್ತು ಸೆನ್ಸ್ ಕೊಡ್ತೇವೆ, ಹದಿನೈದು ಹನ್ನೆರಡು ಸೆನ್ಸ್ ಕೊಡಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಉಂಟು, ಹತ್ತು ಸೆನ್ಸ್ ಕೊಡ್ತೇವೆ, ರೋಡನ್ನು ಏನು ಮಾಡಬೇಡಿ ಅಂತ. ಅದಕ್ಕೆ ನಾ ಹೇಳಿದೆ ಆಯಿತು, ನಮಗೆ ಹತ್ತು ಸೆನ್ಸ್ ಆಗ್ತದೆ, ನಾವು ಕ್ಲಿಯರ್ ಮಾಡಿ ಕೊಡಬೇಕಂತ. ಅದು ಟೂ ತೌಸಂಡ್ ಏಯ್ಟೀನಲ್ಲಿ ಟೂ ತೌಸಂಡ್ ಏಯ್ಟೀನಿಂದ ನಮ್ಮದು ಎರಡು ವರ್ಷದಿಂದ ನನಗೆ ಪಿ ಡಬ್ಲ್ಯೂ ಇಂಜಿನಿಯರ್ಸ್ ಒಮ್ಮೆ ನಮ್ಮ ಕದ್ರಿ ಬರ್ಕಲ್ತೆ ಅಲ್ಲಿ ಹೋಟೆಲಲ್ಲಿ ಯಾರು ಪಿ ಡಬ್ಲ್ಯೂ ಯಾರು ಬರ್ತಾರಲ್ಲ, ಮಿನಿಸ್ಟರ್ಸ್ ಬರ್ತಾರೆ, ಇಂಜಿನಿಯರ್ಸ್ ಎಲ್ಲ ಬರ್ತಾರೆ, ಅಲ್ಲಿ ಬರಬೇಕಂತ ಹೇಳೋದು. ಒಮ್ಮೆ ಪಿ ಡಬ್ಲ್ಯೂ ಡಿ ಆಫೀಸಿಗೆ ಬರಲಿಕ್ಕೆ ಹೇಳೋದು, ಆನಂತರ ಒಮ್ಮೆ ಅವರ ಕಚೇರಿಗೆ ಹೋಗುದು. ಸುಮಾರು ಸರ್ತಿ ನನಗೆ ನಲಿಸಿ ನಲಿಸಿ ಸತ್ಯನಾಶ ಮಾಡಿಬಿಟ್ರು. ಮತ್ತು ನಾನು ಬಿಟ್ಟು ಬಿಟ್ಟು ಆನಂತರ ಕೋವಿಡ್ ಎಲ್ಲ ಆಯಿತು. ಕೋವಿಡ್ ಆದ ನಂತರ ಪುನಃ ನಾನು ನಮ್ಮ ವಕೀಲರ ಹತ್ರ ಹೇಳಿದೆ ಹೀಗೆ ವಿಷಯ ಅಂತ ಹೇಳಿ. ಕೋರ್ಟ್ ಆರ್ಡರ್ ಉಂಟು ಮಾರ್ರೆ, ನೀನು ಯಾಕೆ ನಿಂತದ್ದು ಇಷ್ಟು ಸಮಯದಲ್ಲಿ, ಅದಿಟ್ಟು ನೀವು ಹಾಗೆ ತೆಗೆದು ಒಳ್ಳೇದಲ್ಲ, ಪಿ ಡಬ್ಲ್ಯೂ ಬರುತ್ತೆ ಹಾಗೆ ತೆಗೆದು ತೆಗೆದು ಬಿಡಿ ಅಂತ. ಅದಕ್ಕೆ ಹೇಳಿದೆ ನಾವು ಹಾಗೆ ಮಾಡೋದು ಒಳ್ಳೇದಲ್ಲ, ಪಬ್ಲಿಕ್ಗೆ ಉಪದ್ರ ಆಗೋದು ಬೇಡ, ಅದಕ್ಕೆ ನಮ್ಗೆ ಮಾತಾಡಿ ಪರಿಹಾರ ಕೊಡುವ ಅಂತ ಹೇಳಿದೆ. ಇವತ್ತಿನ ನನಗೇನು ರೆಸ್ಪಾನ್ಸ್ ಇಲ್ಲ. ಅದಕ್ಕೆ ನಾವು ಇದು ಲಾಸ್ಟ್ ಇದು ಸ್ಟೆಪ್.
ಸರ್, ಈಗ ನೀವು ಕೋರ್ಟ್ನ ಆರ್ಡರನ್ನು ಇಟ್ಕೊಂಡು ನೀವು ಈಗ ರಸ್ತೆಯನ್ನು ಅಗಿಲಿಕ್ಕೆ ಮುಂದಾಗಿದ್ದೀರಿ ಸರ್.
ಹೌದೌದು, ಆದರೆ ಅಗೆಯೋದಿಲ್ಲ, ಅಗೆಯಲಿಲ್ಲ. ಯಾಕಂದರೆ ಸ್ವಲ್ಪ ಮಾನವತೆ ಇಟ್ಟಿದ್ದೇವೆ ನಾವು, ಯಾರಿಗೆ ಪಬ್ಲಿಕ್ ಉಪದ್ರ ಆಗೋದು. ಇದರಿಂದ ಯಾರು ನಮಗೆ ತಲೆ ಇದು ಮಾಡೋದು, ತಲೆ ಮೇಲೆ ನೋಡಿ ಮಾತಾಡೋರು ಯಾರಿಲ್ಲ.
ಸರ್, ಈಗ ತಹಶೀಲ್ದಾರ್ ಇಲ್ಲಿಗೆ ಸಂಬಂಧಪಟ್ಟಾಗೆ ತಹಶೀಲ್ದಾರ್, ಡಿ ಸಿ ಅವ್ರು ಏನಾದರೂ ಅವರನ್ನ ಏನಾದ್ರು ಸಂಪರ್ಕ ಮಾಡಿದ್ರೆ ಅವ್ರು ಏನಾದರೂ ಹೇಳಿದ್ರ?
ಡಿ ಸಿಗೆ ಹೋಗಲಿಲ್ಲ, ತಹಸೀಲ್ದಾರ್ ತನಕ ಹೋಗಲಿಲ್ಲ. ಮತ್ತು ನಾನು ಹೆಚ್ಚು ಹೆಚ್ಚು ಮಾತಾಡಲಿಲ್ಲ ಅವರೆಲ್ಲ. ಅವರಲ್ಲಿ ಹೋಗುವಾಗ ತಹಸೀಲ್ದಾರ್ ಅಸಿಸ್ಟೆಂಟ್ ಡಿ ಸಿ ಯಾರೋ ಒಬ್ಬರು ಇದ್ದರು, ಅವರೊಮ್ಮೆ ಸ್ಪಾಟಿಗೆ ಬಂದಿದ್ರು. ಬಂದು ಕೂಡ ಅದೆಲ್ಲ ಕೊಡ್ಲಿಕ್ಕೆ ಆಗುದಿಲ್ಲ, ಸ್ವಲ್ಪ ದರ್ಪದಲ್ಲಿ ಮಾತಾಡಿದ್ರೆ ಸೀದಾ ಹೋದ್ರು. ಒಂದು ಮಾತಾಡುವ ಇದೇ ಇದಿಲ್ಲ, ಒಂದು ಮನುಷ್ಯತ್ವನೇ ಇಲ್ಲ. ನಾ ಹೇಳ್ದೆ ಈಗೀಗ ವಿಷಯ ಅಂತ ಹೇಳ್ದಕ್ಕೆ ಅದಂತೆಲ್ಲ ಅದನ್ನು ಮತ್ತೆ ನೋಡುವ ಅಂತ ಅಷ್ಟೇ ಹೇಳಿ, ಮತ್ತೆ ಏನು. ಆದ ನಂತರ ನಾನು ಪಿ ಡಬ್ಲ್ಯೂ ಡಿ ಕಚೇರಿಗೆ ಹೋಗಲಿಲ್ಲ.
ಸರ್, ಈಗ ನಿಮ್ಮ ಏನು ಆಗ್ರಹ ಏನು ಸರ್? ನಿಮ್ಗೆ ಏನಾಗಬೇಕು ಅಂತ ಹೇಳ್ತೀರಿ?
ನಮಗೆ ನಮಗೆ ನಮ್ಮ ಜಾಗ ಸಿಕ್ಕಿದ್ರೆ ಮತ್ತೆ ಯಾ ಏನು ಬೇಡ. ಒಂದು ವೇಳೆ ಈಗ ನಮಗೆ ಮೇಲಿದ್ದು ಹತ್ತು ಸೆಂಟ್ ಸಿಕ್ಕಿದ್ರು ಸಿಕ್ಕಿದ್ರೆ ತೊಂದರೆ ಇಲ್ಲ, ನಾವು ಇದನ್ನು ಬಿಟ್ಟು ಕೊಡಿ ಬಿಡ್ತೇವೆ. ಪಬ್ಲಿಕ್ ಹೋಗ್ಲಿ.
ಈಗ ನಿಮ್ದು ಹದಿನಾಲ್ಕು ಸೆನ್ಸ್ ಹೋಗಿದೆ, ನಿಮ್ಗೆ ಹತ್ತು ಸೆನ್ಸ್ ಕೊಟ್ಟರು.
ಹದಿನಾಲ್ಕಲ್ಲ ಹದಿನಾಲ್ಕಲ್ಲ ಎರಡು ಸೆಂಟ್ಸ್ ಅಲ್ಲಿ ಮೇಲೆ ಉಂಟು, ತೆಂಗಿನ ಮರ ಎಲ್ಲ ಉಂಟಲ್ಲ, ಅದು ನಮ್ದು ಜಾಗ. ಈಗ ಇದರಲ್ಲಿ ಹನ್ನೆರಡು ಸೆಂಟ್ಸ್ ಉಂಟು. ಹನ್ನೆರಡು ಸೆಂಟ್ಸಿಗೆ ಹಣ್ಣು ಹತ್ತು ಸೆಂಟ್ಸ್ ಕೊಡ್ತೇನೆ ಅಂತ ಹೇಳಿದ್ರೆ ಆಯ್ತು ಅಂತ ಹೇಳ್ತಾರೆ. ಅದು ಕೂಡ ಅವರು ಏನು ಇದು ಮಾಡಲಿಲ್ಲ, ಬಾಯಲ್ಲಿ ಮಾತ್ರ ಹೇಳಿದ್ರು. ನಾನು ಸ್ವಲ್ಪ ಇದು ಮಾಡಿ ಸ್ವಲ್ಪ ಕೇರ್ಲೆಸ್ ಮಾಡಿದೆ, ಅವಾಗ ಇನ್ ರೈಟಿಂಗ್ ತಗೊಳ್ಳಿಲ್ಲ. ಅವ್ರು ಕೊಡ್ತೇನೆ ಅಂತ ಹೇಳ್ತಾರಲ್ಲ ಅಂತ ಹೇಳಿ.
ಈಗ ನೆಕ್ಸ್ಟ್ ನಿಮ್ಮ ನಿಲುವೇನು ಅಂದ್ರೆ ಈಗ ರೋಡ್ ಅಗಿತೀರಾ ಅಥವಾ ಹೇಗೆ ಅಂತ ಹೇಳಿ?
ಅಲ್ಲ, ಅವ್ರು ಏನು ರೆಸ್ಪಾನ್ಸ್ ಮಾಡಿದ್ರೆ ಅದೇ ನಮ್ದು ಫೈನಲ್ ಆಗಿದೆ ಅಷ್ಟೇ.
ಪಬ್ಲಿಕ್ಕಿಗೆ ತೊಂದರೆ ಆಗ್ತದೆ.
ಏನು ಮಾಡುದು, ಕೋರ್ಟ್ ಆರ್ಡರ್ ಉಂಟು, ನಾವೇನಲ್ಲ ಕೋರ್ಟ್ ಆರ್ಡರ್ ಪ್ರಕಾರ ಮಾಡ್ಕೋಬೋದು ಅಷ್ಟೇ.
ನಿಮ್ಮ ಹೆಸರು?
Henry Almeida.
ಆಂಡಲ ರೋಡ್ ಸಣ್ಣ ಬಂದ್ ಮಲ್ತಂಡ ಮಾತೆರ್ಲ ಸಮಸ್ಯೆನೆ. ದಾಯೆ ಪಂಡ ಮುಕ್ಲಾನ್ ಜಾಗದ ಸಮಸ್ಯೆ ಜನಕ್ಲೆಗ್ ಸಮಸ್ಯೆ ಆತುಂಡು ಮೂಲು. ದಾಯೆ ಪಂಡ ಇತ್ತೆ ಗೌರ್ಮೆಂಟ್ ದಕುಲು ಬೈ ಅಕ್ಲ ಮುಕ್ಲ ಸ್ವಾಧೀನ ಆತುಂಡು, ಮುಕ್ಲು ಬೇತೆ ರೋಡ್ ಮಲ್ತ್ ಕೊರ್ಪೆ ಪನ್ಪೆರ್. ಆಂಡಲ ಈ ರೋಡ್ ಮಲ್ಪುನ ಬಂದ್ ಮಲ್ಪುನ ಅನ ಜನಕ್ಲೆಗ್ ಗೊತ್ತಿಜ್ಜಿ. ಪಂಚಾಯತ್ಗ್ಲ ಬೊಕ್ಕ ಪೊಲೀಸ್ ಸ್ಟೇಷನ್ಗ್ಲ ತಿರ್ಪಾದೆರ್. ಆಂಡ ಜನಕ್ಲೆಗ್ ತಿರ್ಪಂದೆ ಇಂಚ ಸಮಸ್ಯೆ ಇನಿ ಆತುಂಡು. ಆಂಡಲ ಜನಕ್ಲೆಗ್ ಒಂಜಿ ಇಂಚ ಆಪುಂಡ ಒಂಜಿ ಸಮಸ್ಯೆ ಪಂತುಂಡ ಒಂಜಿ ಎಡ್ಡೆ ಇತ್ತು ನಂದು ಇತ್ತೆ ಎಂಕಲ್ಲ ಕುಡ್ಲಾಗ ಮೆಡಿಸಿನ್ ಕಣೆ ಪೋಯೆರೆ ಇತ್ತುಂಡು. ಇಂಚ ಸಡನ್ ಬಂದ್ ಮಲ್ತನೆ ಯಾನ್ ಎಂಚ ಪೋಪಿನಿ? ಆಂಡಲ ಅಕ್ಲು ಒಂಜಿ ಈ ಟೈಮಿಗೆ ಒಂಜ ಈ ಟೈಮ್ ಒಂಜಾರು ಗಂಟೆ ಅಂಡ ಪನ್ಪೆರ್. ಆಂಡಲ ಒಂಜಾರು ಗಂಟೆ ಒಂಜಿ ಬರೋಡಿತ್ತಂತ ಜನಕ್ಲೆ ದಾಯೆ ಸಮಸ್ಯೆ ಮಲ್ಪೇರು? ಆಂಡಲ ಮುಕ್ಲ ಜಾಗದ್ದು ಜನಕ್ಲೆ ಸಮಸ್ಯೆ ಆತೆ, ಅವೇನು ಪರಿಹಾರ ಮಲ್ಪುಲೆ ಆತೆ ಪನ್ಪಿನಿ.
ಕಾನೂನು ಮಾತ್ರ ಉಂಡು, ಆಪದಾಗಲ ಉಂಡು, ಮಲ್ಲಾಗಲ ಉಂಡು ಅಂದತ್ತೆ ಬನ್ನಿ ಸರ್. ಒಂಜೆ ಲೆಕ್ಕ ಮಲ್ಪೊಡತ್ತೆ ಬೊಕ್ಕ ಒರಿಯ ಉಪದ್ರ ಕೊರ್ರೆ ಬಲ್ಲೆ ತಿರುಗಿ ಪಬ್ಲಿಕ್ ಉಂಟು ಅಕ್ಲು ಒಂಜಿ ಅರ್ಜೆಂಟ್ ಪೋರೆ ಪುನೋಲಂಡಲ ರೋಡ್ ಬ್ಲಾಕ್ ಮಲ್ತು ದೀವಂಡ ಏರಿಯಾ ಬರ್ಪುನಾಗ ಹೂವನ್ನ ಪ್ರಾಬ್ಲಮ್ ಮಲ್ಪೊಚ್ಚಿ
ರೋಡ್ ರೋಡ್ ಮಕ್ಕಳಿಗೆ ಅಕುಲಿತ ರೋಡ್ ಗರ್ಭ ಒಂದಿಲ್ಲ.
ಹೋಯ್ತ ವಿಷಯ.
ಅವೇ ಒಂದೇ ವಿಷಯ. ಅಧಿಕಾರಿಗಳು ಬರ್ತಿದ್ದ ನನಗೆ ರೋಡ್ ಗರ್ಭ ಅಂತ ರೋಡ್ ಗರ್ತಂದ ನಿಕ್ಲೆ ಒಂಜಿ ಇಂಚು ಬರೋ ಸ್ಟೇ ಒಂದು ಒಂದು ಸ್ಟೇಟ್ ಹೈವೇ, ಒಂಜಿ ಸ್ಟೇಟ್ ಹೈವೇ ಕರ್ತಂದ ನಿಕ್ಲೆ ಮ್ಯಾಂಗ್ಳೂರು ಇಂಚಿ ಗಿಲ್ಲಿ ಒಂದು ಗಂಜಿಮಠ ಮೂಡುಬಿದ್ರೆ ಕುಡ್ಲ ಗೋಪಿನ ಅಲಕ್ ಬಂದು ಕಟ್ಟಾಪ ಬೇತೆ ರೋಡ್.
ಅಥವಾ ಗರ್ಪರ ಬಣ್ಣ ಗರ್ಪಡ ರೂಲ್ಸ್ ಬಡುತ್ತೆ ಸರ್, ಹೋಗಿ ಗರ್ಪುಡು ಮಣ್ಣು
ಕೋರ್ಟ್ ಆರ್ಡರ್ ಆತನತೆ.
ಕೋರ್ಟ್ ಆರ್ಡರ್ ಉಂಟಾ ಕೋರ್ಟ್ ಆರ್ಡರ್ ಗರ್ಪುಣ.
ಕೋರ್ಟ್ ಆರ್ಡರ್ ಅಂದಂದು ಕೋರ್ಟ್
ಬೇತೆ ರೋಡ್ ಆಪ್ಷನ್ ಅಂತ ಕೊರಡು.
ಕೋರ್ಟ್ ಆರ್ಡರ್ ಆತನೈತೆ.
ಹೌದು, ಅದ ಹೋಯ್ತು.
ಅಂದ್ ಬೇತೆ ರೋಡ್ ಅಂತ ಕೊರಡು.
ಅದೇ ಪಬ್ಲಿಕ್ ಉಂಡತೆ, ಪಬ್ಲಿಕ್ ಮಾತೆಲ್ಲ ಮಾತಾಡ ಮಾತ್ರ ಜನ ಉಳ್ಳತ್ತೆ, ನಮ್ಮ ಏರಿಯಾದ ಜನಕ್ಕೆ ಪೂರ್ವ ಉಳ್ಳತ್ತೆ, ಮಾತೆಲ್ಲ ಮಾತಾಡ ಒಂದು
ಅಕ್ಲೆಗ್ ಕೋರ್ಟ್ ಅಕ್ಲು ಪ್ರೊಸೀಜರ್ ಪ್ರಕಾರ ಪೋಂದಿಲ್ಲ ಅಂದತೆ. ಪ್ರೊಸೀಜರ್ ಪ್ರಕಾರ ಪೋಂಡ ಐತೆ ಮುಕ್ಲು ಕ್ಲೈಂಟ್ ಅಕ್ಲೆಗ್ ಮಾಹಿತಿ ಕೊಂಡಲ್ಲ, ಮುಕ್ಲು ರೆಸ್ಪಾನ್ಸ್ ಗೆತೊಂಜೇಡಲ್ಲ. ಪಂಚಾಯತ್ ಅವಡು, ಪಿ ಡಬ್ಲ್ಯೂ ಡಿ ಅವು, ಏರ್ಲ ಅವಡು ರೆಸ್ಪಾನ್ಸ್ ಗೆತೊಂಜೇಡ ತಪ್ಪು ಹಾಕಲ್ಲ. ಪಬ್ಲಿಕ್ ಉಪದ್ರ ಆಪುಂಡು ನೆಕ್ಸ್ಟ್ ಟೈಮ್ ಅಂದ ಅಕ್ಲು ಎಣ್ಣುದೊಡತೆ. ಇತ್ತೆ ಈ ಟೈಮ್ ಸಡನ್ಲಿ ಅವು ಅಕ್ಲು ಇನ್ನು ಮಾಹಿತಿ ಕೊರಂದೆ ಮಲ್ತಂಡತ ಮುಕುಲ್ನೆಲ್ಲ ತಪ್ಪು. ಮುಕ್ಲು ಮಾಹಿತಿ ಕೊಡ್ತೇರಿಗೆ, ಪಂಚಾಯತ್ ಕೊಡ್ತೇರಿಗೆ, ಡಿ ಸಿ ಕೊಡ್ತೇರಿಗೆ, ತಹಸೀಲ್ದಾರ್ ಮಾತಾಡಕ್ಕೆಲ್ಲ ಕೊಡ್ತೇರಂದು ಮುಕ್ಲು ಪಣಂದುಲ್ಲೇರು.
ಯಾ.
ಏರ್ ಅಕ್ಲ ವಕೀಲರು ಪಣಂದುಲ್ಲೇರು.
ಎಂಗ್ಲು ಅರ್ಜೆಂಟ್ ಒಂಜಿ ಫಂಕ್ಷನ್ ಬಾರಂಡು ಸರ್.
ಅಪಂಡ ಅಕ್ಲು ವಾ ಕ್ರಮಲ ಗೆತನಂದೆ ಅಕ್ಲು ಮಲ್ಪುಣ ಅಕ್ಲ ಕೋರ್ಟ್ ಆದೇಶನ ನಮ್ಮ ಪಬ್ಲಿಕ್ ಉಲ್ಲಂಘನೆ ಮಾಡ್ತಾರೆ. ಯಾವ ಡಿಪಾರ್ಟ್ಮೆಂಟ್ ಎಲ್ಲ ಜಾಗದಕ್ಲು ತೋಡತ್ತಂದೆ ನಂಗೆ ಉಪದ್ರ ಆಪೆಲ್ಲ ಅಕ್ಲು ತೋಡತ್ತೆ.
ಅಂದನ ಇತ್ತೆ ನಿಕ್ಲೆ ಎಂಜಿನ ಸಮಸ್ಯೆ ವಾ ರೀತಿ ಒಂದು?
ಎಂಕ್ಲೆಗೀತೆ ಯಾಂಡ್ಲ ಎನ್ನ ಮಗಲೇನ ಎಕ್ಸಾಮ್ ಬಿಟ್ರೆ ಬೊಕ್ಕ ಅಕ್ಲು ಮಾನವೀಯ ದೃಷ್ಟಿಡ್ ಒಂಜಿ ಹೆಂಗೆ ಏನಾನ ಪೈರೆ ಬುಡಿಯರು ಮಗಲೇನ ಬುಡ್ದು ಒಂದು ಈಜಡ್ ಅಕ್ಲೆ ತೊಂದ್ರೆ ಆತ. ಈತೆ ಎಂಕ್ಲ ನಿಕಲ ಮುಗಲ ಗಲಾಟೆ ಎಂಕ್ಲ ಜೋಕ್ಲ ಭವಿಷ್ಯ ಹಾಳಾಪಿನತೆ. ಆ ಬೊಕ್ಕ ಅಕ್ಲು ಒಂಜಿ ನೆಟ್ ಕಡ ಬುಡಿಯರು. ಆಂಡಲ ನೆಕ್ಸ್ಟ್ ಪದೇ ಪದೇ ಅಂಚನೆ ಆಂಡ ನಂಗೆ ತೊಂದರೆ ಆತೆ. ನಮ್ಮ ದಾದಾಂಡಲ ಐತೆ ಈರೆ ದೂರು ಕೊರ್ಪಿನಿ ಮುಕ್ಲು ಕೊರಂಡಲ ಅಧಿಕಾರಿ ನಕ್ಲು ಬರ್ಪುಜಾರ, ಕ್ರಮ ಗೆತ್ತನುಜಾರ. ನಮ್ಮ ಏರ್ನ ಕಾಯ್ತಲ್ಲ ಹೋಗ್ತೀನಿ ಅಧಿಕಾರ ನಕ್ಲೆ ಬತ್ತಿಜಡ ನಮ್ಮ ಈ ದಾಲ ಮಲ್ಪೆರ ಲಾಭ ಜಾತೆ. ಇತ್ತೆ ಕಾ ಕೋರ್ಟ್ ಆದೇಶನ ಉಲ್ಲಂಘನೆ ಮಲ್ಪೆರ ನಂಗೆ ಲಾಭ ಜಾತೆ. ನಮ್ಮ ಎಲ್ಲ ಜೈಲು ಹಿಡ್ಕೊಂಡು ಮಲ್ತೇವೆ.
ಬನ್ನಿ.